ಎಂಕೆ ಹುಬ್ಬಳ್ಳಿಯ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಗೆ ನೂತನವಾಗಿ ಆಯ್ಕೆಯಾದ ಪ್ಯಾನೆಲ್ನ ನಿರ್ದೇಶಕರು ಮಂಗಳವಾರ ಸಭೆ ಸೇರಿ ಕಾರ್ಖಾನೆಯ ಪ್ರಸ್ತುತ ಸ್ಥಿತಿ ಮತ್ತು ಪುನಶ್ಚೇತನ ಕುರಿತು ಚರ್ಚಿಸಿದರು. ನೂತನ ನಿರ್ದೇಶಕರು ಆಗಿರುವ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ನೇತೃತ್ವದಲ್ಲಿ ಸಭೆ ನಡೆಯಿತು. ಮೊದಲು ವಿಘ್ನ ವಿನಾಶಕ ಶ್ರೀ ಗಣಪತಿ ಹಾಗೂ ಈ ಭಾಗದ ಶಕ್ತಿ ದೇವತೆ ಶ್ರೀ ಬಂಡೆಮಾದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆಯಲಾಯಿತು. ನಂತರ ಕಾರ್ಖಾನೆಯ ಎಲ್ಲ ವಿಭಾಗಗಳಿಗೆ ತೆರಳಿ ಪ್ರಸ್ತುತ ಸ್ಥಿತಿಗತಿಗಳ ಕುರಿತು ಪರಿಶೀಲನೆ ನಡೆಸಲಾಯಿತು. ಮುಂದಿನ ಹಂಗಾಮಿಗೆ ಸಂಬಂಧಿಸಿದಂತೆ ಸಮಗ್ರ ಸಿದ್ಧತೆಗಳ ಕುರಿತು ಪೂರ್ವಭಾವಿ ಸಭೆ ನಡೆಸಿ ಕಾರ್ಖಾನೆಯ ಪುನಶ್ಚೇತನದ ಕುರಿತಂತೆ ಚರ್ಚಿಸಲಾಯಿತು. ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿ ನೇತೃತ್ವದ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ರೈತರ ಪ್ಯಾನೆಲ್ನಡಿ ಸಾಮಾನ್ಯ ಮತಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಚನ್ನರಾಜ್ ಬಸವರಾಜ ಹಟ್ಟಿಹೊಳಿ ನಾಲ್ಕು ಸಾವಿರ ಏಳ್ನೂರ ಮೂವತ್ತೊಂದು, ಶ್ರೀಕಾಂತ್ ನಾಗಪ್ಪ ಇಟಗಿ ನಾಲ್ಕು ಸಾವಿರ ನಾನ್ನೂರ ಇಪ್ಪತ್ನಾಲ್ಕು, ಶಿವನಗೌಡ ದೊಡ್ಡಗೌಡ ಪಾಟೀಲ್ ನಾಲ್ಕು ಸಾವಿರ ಮುನ್ನೂರ ನಲವತ್ತೊಂಬತ್ತು, ಶಂಕರ್ ಪರಪ್ಪ ಕಿಲ್ಲೆದ ನಾಲ್ಕು ಸಾವಿರ ಇನ್ನೂರ ನಲವತ್ತೈದು, ಶ್ರೀಶೈಲ ಬಸಪ್ಪ ತುರುಮರಿ ನಾಲ್ಕು ಸಾವಿರ ಒಂದೂರ ಎಂಬತ್ತೊಂದು, ಶಿವಪುತ್ರಪ್ಪ ಬಸವಣ್ಣಪ್ಪ ಮರಡಿ ಮೂರು ಸಾವಿರ ಎಂಟುನೂರ ಮೂವತ್ತೆಂಟು, ರಘು ಚಂದ್ರಶೇಖರ್ ಪಾಟೀಲ್ ಮೂರು ಸಾವಿರ ಎಂಟುನೂರ ಇಪ್ಪತ್ತೊಂಬತ್ತು, ರಾಮನಗೌಡ ಸಣ್ಣಗೌಡ ಪಾಟೀಲ್ ಮೂರು ಸಾವಿರ ಏಳ್ನೂರ ಮೂವತ್ತೈದು, ಸುರೇಶ್ ಯಲ್ಲಪ್ಪ ಹುಲಿಕಟ್ಟಿ ಮೂರು ಸಾವಿರ ಆರುನೂರ ಅರವತ್ತೆಂಟು. ಪ್ರವರ್ಗ ಎ ಮತಕ್ಷೇತ್ರದಿಂದ ಫಕೀರಪ್ಪ ಫಕೀರಪ್ಪ ಸಕ್ರೆನವರ್ ನಾಲ್ಕು ಸಾವಿರ ಒಂದೂರ ನಲವತ್ತೆರಡು, ಪ್ರವರ್ಗ ಬಿ ಮತಕ್ಷೇತ್ರದಿಂದ ಶಂಕರಪ್ಪ ಸದ್ಯಪ್ಪ ಹೋಳಿ ನಾಲ್ಕು ಸಾವಿರ ಐನೂರ ಏಳು, ಮಹಿಳಾ ಮತಕ್ಷೇತ್ರದಿಂದ ಲಲಿತಾ ಬಾಲಚಂದ್ರ ಪಾಟೀಲ್ ನಾಲ್ಕು ಸಾವಿರ ನಲವತ್ತೊಂದು, ಸುನೀತಾ ಮಹಂತೇಶ್ ಲಂಗೋಟಿ ಮೂರು ಸಾವಿರ ಒಂಬೈನೂರ ಹದಿಮೂರು, ಪರಿಶಿಷ್ಟ ಜಾತಿ ಮತಕ್ಷೇತ್ರದಿಂದ ಬಾಳಪ್ಪ ದುರ್ಗಪ್ಪ ಪೂಜಾರ್ ಮೂರು ಸಾವಿರ ಎಂಟುನೂರ ಇಪ್ಪತ್ತೇಳು ಹಾಗೂ ಪರಿಶಿಷ್ಟ ಪಂಗಡ ಮತಕ್ಷೇತ್ರದಿಂದ ಭರಮಪ್ಪ ಕಲ್ಲಪ್ಪ ಸೀಗೆಹಳ್ಳಿ ನಾಲ್ಕು ಸಾವಿರ ಒಂದೂರ ಅರವತ್ತೊಂದು ಮತಗಳನ್ನು ಪಡೆದು ಜಯಶಾಲಿಗಳಾಗಿ ಆಯ್ಕೆಯಾದರು. ಎಲ್ಲ ಹದಿನೈದು ನಿರ್ದೇಶಕ ಸ್ಥಾನಗಳು ಚನ್ನರಾಜ ಹಟ್ಟಿಹೊಳಿ ನೇತೃತ್ವದ ಮಲಪ್ರಭಾ ಪುನಶ್ಚೇತನ ಪೆನಲ್ಗೆ ಒಲಿದವು.
ಇವೆಲ್ಲ ತುಂಬಿ ಬೇರೆ ಕಡೆ ಇಟ್ಟಿಟ್ಟಾಗ ಒಂದು ವರ್ಷ ಸಕ್ರೆ ಹೆಚ್ಚಾಗಿ. ಹ್ಞೂ, ಇವು ನಟ್ಟು ತುಂಬಿ ಕಾರ್ ಬೇರೆ ಕಡೆ ಇಟ್ಟು ಮತ್ತೊಂದು ಆಟ ಮುಚ್ಚಿಟ್ಟಿತ್ತು.
ಬೋರ್ಡು ಇಲ್ಲ ನಮ್ಮ ಕಡೆ.
ಅದಕ್ಕೆ ಸ್ಟ್ರೇಟ್ ಮಾಡಿ
ಇದು ರೀ, ಇದು ಸ್ಲೋಪ್ ಭಾಳ ಆಗಿದೆ, ಬ್ಯಾಗ್ ರಿಟರ್ನ್ ಬೀಳ್ತಾವೆ.
ಅದಕ್ಕೆ ಅದನ್ನ ಒಂದು ಸ್ವಲ್ಪ ಸ್ಲೋ
ಅದನ್ನು ಸ್ವಲ್ಪ ರಿಅರೇಂಜ್ಮೆಂಟ್.
ಅದು ಭಾಳ ಕಡ ಆಗೈತೆ ರೀ. ಅದು ಬೆಳಗಿನ ಮೂಮೆಂಟಕ್ಕೆ ರೀ ಸಕ್ಕರೆ ಮ್ಯಾಗ ಸಕ್ಕರೆ ಚೀಲ ಅಪ್ಪ ಆಗ್ತಿರ್ತೈತೆ. ಅದು ಬೆಳಗ್ಗೆ ಫುಲ್ ಇಬ್ಬನಿ ಹೊಡಿತೈತಲ್ಲ ರೀ, ಚೀಲ ಎಲ್ಲ ಹೊಳ್ಳಿ ರಿಟರ್ನ್ ಬರತ್ತವ್ರು, ಮ್ಯಾಗ ಅಪ್ಪ ಆಗತ್ರು. ಸ್ವಲ್ಪ ಪೂರ ಕಡ ಆಗೈತೆ.
ಅದಕ್ಕೆ ಏನು ಮಾಡ್ಬೇಕಂದ್ರೆ ಇಷ್ಟ ಎಲಿವೇಟರ್ ಕಟ್ಟಿಗೆ ಮಾಡಿಸ್ಬೇಕು.
ಈ ಸಿಸ್ಟಮ್ ಅಗದಿ ಈಸಿ ಐತ್ರಿ. ಹತ್ತು ನಂಬರ್ ಹನ್ನೊಂದು ಗುಡಾನಕ್ಕೆ ರೀ ಅಗದಿ ಈಸಿ ಐತ್ರಿ ಅದು ಡೆಲಿವರಿ ಸಕ್ಕರೆ ಗುಡಾನಕ್ಕೆ ರೀ. ಆ ಮ್ಯಾಗ ಅಗದಿ ಕ್ಲಿಯರ್ ಐತ್ರಿ ಮತ್ತು ಪ್ಲಾಂಟ್ ರೀ.
ಸ್ಲೋಪ ಕಡಿಮೆ ಆ ಕಡೆ ಅಲೈನ್ಮೆಂಟ್ ಮಾಡ್ಬೇಕು. ಡೆಕೋರೇಷನ್ ಮಾಡಿದ್ವಿ ಲಾಸ್ಟ್ ಇಯರ್.
ಈ ಕಡೆ ಬೇರೆ ಕಡೆ
ಆ ಕಡೆ ಒಯ್ಯೋದಾದ್ರೆ ಇದು ಮಾಡ್ತಾರೆ.
ಬೆಂಡ್
ಮೂರ್ನಾಲ್ಕು ಕೊಡೋಲ್ಲ ಈ ಸಲ ಎಲ್ಲ ಮಾಡ್ಸೋದು. ಇನ್ನೊಂದು ಇದೊಂದು ಇದು ಐತಿ, ಕನ್ವೇಯರ್ ಹೊರಗಡೆಯಿಂದ ಲೈನಿಂಗ್ ಮಾಡ್ಕೊಂಡು ಮಾಡ್ತಾರೆ.
ಈಗ ಅಲ್ಟ್ರೇಟ್ ಹೊರಗೆ ಮುಗಿಸಿ ಸರ್, ಮೂರು ಮೂರು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ.
ನಮಗೆ ನಮಗೆ
ಎಕ್ಸಿಸ್ಟಿಂಗ್ ನಮ್ಮ ಸಫಿಷಿಯಂಟ್ ಇದೆ ಸರ್ ಪವರ್ ನಮ್ಮ ಪ್ಲ್ಯಾಂಟ್ಗೆ. ಸ್ಪೇರ್ ಬಂದು ಡಿಸ್ಟ್ರಿಬ್ಯೂಷನ್ ಎಲ್ಲ.
I will enjoy working here. Lot of
ಅದು ಎಕ್ಸಾಕ್ಟ್ ಬರಲ್ಲ. ಈಗ ಅದು ಇದು ಇಕ್ವಿಪ್ಮೆಂಟ್ ಎಲ್ಲ ನಾವು ತೆಗೆದು ಅಲ್ಲಿ ಕಸ್ಟಮರ್ ಲಾಸ್ಟ್ ಅವನ್ನೆಲ್ಲ ನಾವು ಆ ಪ್ಲ್ಯಾಂಟ್ ಬಂದ ಇಟ್ಟಿದ್ವಿ ಒಂದು ಅದನ್ನ ಇನ್ನೂ ಡಿಸ್ಮೆಂಟ್ಲಿಂಗ್ ಮಾಡಿ ಎಲ್ಲ.